Welcome back to my channel Halli Mane Veg Recipes. ಇವತ್ತು ಏನು ರೆಸಿಪೀಸ್ ಅಂದರೆ ಇಸ್ಕಿದ ಬೇಳೆ, I mean ಅವರೆಕಾಳು ಇಸ್ಕಿದ ಬೇಳೆ ಸಾಂಬಾರು. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ, ಫಸ್ಟ್ ಇಸ್ಕಿದ ಬೇಳೆ, ಒಂದು 3 ಈರುಳ್ಳಿ, ಕಾಯಿ ತುರಿ, ಉಪ್ಪು, ಎಣ್ಣೆ, ಸಾಸಿವೆ, ಜೀರಿಗೆ, ಖಾರದ ಪುಡಿ, ಇದು ಸಾಂಬಾರು ಪುಡಿ, ಎಲ್ಲದಕ್ಕೂ ಯೂಸ್ ಮಾಡೋ ಅಂಥ ಸಾಂಬಾರು ಪುಡಿ, ಕರಿಬೇವು, ಸ್ವಲ್ಪ ಅಕ್ಕಿ ಹಿಟ್ಟು. ನೆಕ್ಸ್ಟ್ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕುಕ್ಕರ್ ಇಟ್ಕೊಳ್ಳೋಣ, ಒಂದು ಸ್ವಲ್ಪ ಕಾಯಿಲಿ, ಒಂದು 2-3 ಸ್ಪೂನ್ ಎಣ್ಣೆ ಹಾಕೋಣ. ಆಲ್ರೆಡಿ ಒಂದು ಸ್ಪೂನ್ ಹಾಕಿದ್ದೆ, ಈಗ ಮತ್ತೆ ಒಂದು ಸ್ಪೂನ್ ಹಾಕಿದ್ದೀನಿ. ನೆಕ್ಸ್ಟ್ ಇದು ರುಬ್ಕೊಳ್ಳಾಕಿ 3 ಈರುಳ್ಳಿ ಹಚ್ಚಿಟ್ಕೊಂಡಿದ್ವಲ್ಲ, ಅದರಲ್ಲಿ 1.5 ಈರುಳ್ಳಿ ಅಷ್ಟು ಒಂಚೂರು ಫ್ರೈ ಮಾಡ್ಕೊಳಕ್ಕೆ ಹಾಕೊಳ್ಳೋಣ. ಇದೆಲ್ಲ ರುಬ್ಬಕ್ಕೆ, ಈಗ ಏನು ನಾವು ಫ್ರೈ ಮಾಡ್ಕೊತಿದ್ದೀನಿ ಈರುಳ್ಳಿ, ಅದು ರುಬ್ಬಕ್ಕೆ. ಈಗ ಫ್ರೈ ಆಗಿದೆ, ಇದನ್ನ ರುಬ್ಬಕ್ಕೆ ಹಾಕೋಣ. ಅಂತ ಈರುಳ್ಳಿಗೆ 1 ಟೀ ಸ್ಪೂನ್ ಅಷ್ಟು ಜೀರಿಗೆ, 1-2 ಸ್ಪೂನ್ ಖಾರದ ಪುಡಿ. ನಾನು ಖಾರ ಇರೋದನ್ನೇ ಹಾಕ್ಕೊತಾ ಇದ್ದೀನಿ. ಇದು ಒಂದು 3 to 4 spoon ಅಷ್ಟು ಸಾಂಬಾರು ಪೌಡರ್ ಹಾಕ್ಕೊಂಡು ಇಷ್ಟನ್ನ ರುಬ್ಕೊಳ್ಬೇಕು ಫಸ್ಟು. ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ಇದು ರುಬ್ಬಿರೋದು ಈ ಥರ ಇದೆ. ಮತ್ತು ಇನ್ನೊಂದು ಸಲಿನೂ ರುಬ್ಬಬೇಕು, ಏನು ಕಾಯಿ ಮತ್ತು ಅಕ್ಕಿ ಹಿಟ್ಟು ಹಾಕೊಂಡು ರುಬ್ಬಬೇಕು. ಫಸ್ಟ್ ಇದನ್ನು ಆ ಬೇಳೆ ಒಳಗೆ ಹಾಕಿ ಮಿಕ್ಸ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ ಅಂತ ಬಿಡೋಣ. ಅದೇ ಕುಕ್ಕರ್ಗೆ 1-2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೆ 1 ಟೀ ಸ್ಪೂನಷ್ಟು ಸಾಸಿವೆ, ಒಂದು 15 ಎಸಳು ಕರಿಬೇವು. ಇದು ಚೆನ್ನಾಗಿದಾಗಲಿ. ಅದೇ ಈರುಳ್ಳಿ ಹಾಕ್ಕೊಳ್ಳೋಣ, ಇನ್ನು ಮಿಕ್ಕಿದ್ವಲ್ಲ ಅದನ್ನು. ಇದು ಚೆನ್ನಾಗಿ ಫ್ರೈ ಆಗಬೇಕು.
ಫ್ರೈ ಆದಮೇಲೆ ಇಸ್ಕಿದ ಕಾಳು ಹಾಕೋಣ. ಇದನ್ನ ಸಾಂಬಾರು ಒಂದು 4ರಿಂದ 5 ಜನಕ್ಕೆ ಆಗೋಷ್ಟು ನಾವು ಮಾಡ್ತಾ ಇರೋದು. ಇದಕ್ಕೆ ಸ್ವಲ್ಪ ನೀವು ಬಟರ್ ಹಾಕ್ಕೊಂಡ್ರು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಇಲ್ಲ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ನಾವಿಲ್ಲಿ ಹಾಕ್ತಾ ಇಲ್ಲ ಬಟರು. ಇನ್ನು ಸ್ವಲ್ಪ ಹೊತ್ತು ಹಂಗೆ ಬಿಡೋಣ, ಆಯಿಲಲ್ಲಿ ಫ್ರೈ ಆಗಲಿ ಚೆನ್ನಾಗಿ. ಫ್ರೈ ಆದಮೇಲೆ ಈಗ ಕರೆಕ್ಟಾಗಿ ಫ್ರೈ ಆಗಿದೆ. ಅದಕ್ಕೆ ನಾವು ರುಬ್ಬಿದ್ವಲ್ಲ ಅದನ್ನು ಮಿಶ್ರಣ ಹಾಕೋಣ. ಇದು ಸ್ವಲ್ಪ ಸೈಡಲ್ಲಿ ಎಲ್ಲ ಎಣ್ಣೆ ಬಿಟ್ಕೊಳ್ಳೋ ಥರ ಫ್ರೈ ಆಗಲಿ. ನೆಕ್ಸ್ಟ್ ಇನ್ನೊಂದೇನು ರುಬ್ಬಬೇಕು ಅದನ್ನು ನೋಡ್ಕೊಳ್ಳೋಣ ಬನ್ನಿ. ಈಗ ಕರೆಕ್ಟ್ ಅದೇ ಮಿಕ್ಸಿ ಜಾರ್ಗೆ ಕಾಯಿ ಒಂದು ಅರ್ಧ ಕಾಯಿ ಹೋಳು ಹಾಕಿದ್ದೀವಿ. ಸ್ವಲ್ಪ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ಇದು ಆಯಿಲ್ ಎಲ್ಲ ಬಿಟ್ಕೊಳ್ತಾ ಇದೆ. ಇದಕ್ಕೆ ಕಾಯಿ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ರುಬ್ಬಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಬರ್ಸ್ಕೊಳ್ಳೋಣ. ಸಾಂಬಾರು ರೆಡಿ ಆಯಿತು. ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡೋಣ.